Sri Paramjyothi Bhagavati ಭಗವಾನರ ಪವಾಡ. ಇದು ಭಾರತದ ತಮಿಳುನಾಡಿನ ಕರೂರಿನ ಅರವಿಂದ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾವು ಮನೆ ಬದಲಿಸಿ ಹೊಸ ಮನೆಗೆ ಸ್ಥಳಾಂತರಗೊಂಡಿದ್ದೆವು. ಮನೆ ಪ್ರವೇಶಿಸಿದ ಮರುದಿನವೇ ನಾನು ಮೇಲ್ಮಹಡಿಗೆ ಹೋಗಿ ಡಿಶ್ ಆಂಟೆನಾವನ್ನು ಅಳವಡಿಸಲು ಮೇಲಕ್ಕೆ ಹೋದೆ. ಟೆರೇಸ್ಗೆ ಹೋಗುವ ದಾರಿಯಲ್ಲಿ ಒಂದು ಹೈ ಪವರ್ ವಿದ್ಯುತ್ ಪ್ರಸರಣ ತಂತಿ ತಲೆ ಮೇಲೆ ಹಾದು ಹೋಗುತ್ತಿತ್ತು. ನಾನು ಅದನ್ನು ಮುಟ್ಟದೆ ಬಹಳ ಎಚ್ಚರಿಕೆಯಿಂದ ದಾಟಿದೆ. ಬಲವಾದ ಗಾಳಿಯಿಂದ ಡಿಶ್ ಆಂಟೆನಾ ಇದ್ದಕ್ಕಿದ್ದಂತೆ ಟೆರೇಸ್ನಿಂದ ಕೆಳಕ್ಕೆ ಬಿದ್ದಿತು. ಆತಂಕದ ಆ ಕ್ಷಣದಲ್ಲಿ ಅದನ್ನು ಹಿಡಿಯಲು ಯತ್ನಿಸುತ್ತಿದ್ದಾಗ ಅಜಾಗರೂಕತೆಯಿಂದ ಸಮತೋಲನಕ್ಕಾಗಿ ವಿದ್ಯುತ್ ತಂತಿಯನ್ನು ಹಿಡಿದುಕೊಂಡೆ. ನಾನು ಹಿಡಿದಿದ್ದ ತಂತಿ ನಾನೂರ ಎಪ್ಪತ್ತು ವ್ಯಾಟ್ ಹೆಚ್ಚಿನ ಶಕ್ತಿಯ ವಿದ್ಯುತ್ ಪ್ರಸರಣ ತಂತಿಯಾಗಿದ್ದು, ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ವಿದ್ಯುತ್ ಸಾಗಿಸುವ ಸಾಮರ್ಥ್ಯ ಹೊಂದಿತ್ತು. ಇನ್ನೂರ ಎಪ್ಪತ್ತು ವ್ಯಾಟ್ಸ್ ವಿದ್ಯುತ್ ಶಕ್ತಿಯೇ ಮಾನವ ದೇಹವನ್ನು ಕ್ಷಣಾರ್ಧದಲ್ಲಿ ಸುಡಲು ಸಾಕು ಎಂದು ಹೇಳಲಾಗುತ್ತದೆ. ಆದರೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನಂತ ಕೃಪೆಯಿಂದ ನನ್ನ ಜೀವವು ಪವಾಡ ಸದೃಶವಾಗಿ ಉಳಿಸಲ್ಪಟ್ಟಿತು. ಇದಲ್ಲದೆ ನಾನು ಇಪ್ಪತ್ತೈದು ಅಡಿ ಎತ್ತರದಿಂದ ಚೂಪಾದ ಗಾಜಿನ ತುಂಡುಗಳು ಮತ್ತು ಮರದ ತ್ಯಾಜ್ಯಗಳನ್ನು ಸುರಿಯಲು ಬಳಸಲಾಗುತ್ತಿದ್ದ ಹದಿನೈದು ಅಡಿ ಆಳದ ಗುಂಡಿಗೆ ಬಿದ್ದೆ. ಇಷ್ಟಾದರೂ ನನಗೆ ಒಂದೇ ಒಂದು ಗಾಯವೂ ಆಗಲಿಲ್ಲ. ಇಂತಹ ರಕ್ಷಣೆಯು ದೈವಿಕ ಕೃಪೆಯಿಂದ ಮಾತ್ರ ಸಾಧ್ಯ. ನಂತರ ನಾನು ಹೇಗೆ ಉಳಿಸಲ್ಪಟ್ಟೆ ಎಂಬುದನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ದೃಶ್ಯದ ಮೂಲಕ ನನಗೆ ತೋರಿಸಿದರು. ವಿದ್ಯುತ್ ತಂತಿಯನ್ನು ಶ್ರೀ ಭಗವಾನರು ಹಿಡಿದುಕೊಂಡು ನನಗೆ ಕವಚವಾಗಿ ನಿಂತು ಅಪಘಾತದಿಂದ ರಕ್ಷಿಸುತ್ತಿರುವುದನ್ನು ನಾನು ಸ್ಪಷ್ಟವಾಗಿ ಕಂಡೆ. ಜ್ಯೋತಿಷಿಗಳು ಆಗಾಗ್ಗೆ ನನ್ನ ಜಾತಕವನ್ನು ಸತ್ತ ವ್ಯಕ್ತಿಯ ಜಾತಕ ಎಂದು ಹೇಳುತ್ತಿದ್ದರೂ ಈ ಘಟನೆಗಳ ಮೂಲಕ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನಗೆ ಅರಿವು ನೀಡಿ ಎರಡನೇ ಜೀವನವನ್ನು ಅನುಗ್ರಹಿಸಿದ್ದಕ್ಕಾಗಿ ನನ್ನ ಹೃದಯವನ್ನು ಜೀವಮಾನದ ಕೃತಜ್ಞತೆಯಿಂದ ತುಂಬಿಸಿದರು. ಯಾವುದೇ ಪರಿಸ್ಥಿತಿಯಲ್ಲೂ ಜೀವನದ ಮೇಲೆ ಭರವಸೆ ಕಳೆದುಕೊಳ್ಳಬೇಡಿ ಎಂದು ಎಲ್ಲರಿಗೂ ನಾನು ವಿನಮ್ರವಾಗಿ ಬೇಡಿಕೊಳ್ಳುತ್ತೇನೆ. ನಮ್ಮ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಅಪಾರ ಪವಾಡ ಶಕ್ತಿಯುಳ್ಳವರು. ನಮಗಾಗಿ ಏನು ಬೇಕಾದರೂ ಮಾಡಲು ಸಮರ್ಥರು. ಆಪತ್ಕಾಲದ ಬಾಂಧವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ, ಜಯವೆನ್ನಿ.